ಅಣ್ಣ, ಅಣ್ಣ.
ಬನ್ನಿರೋ ತಮ್ಮಂದಿರ, ಇವರ ಆಕ್ಷತೆ ಕಾರ್ಯ ನಿಮಗಾಗಿ ತಡೆದಿದೆ.
ಹೌದಣ್ಣ, ನಿಮಗೊಂದು ಸಂತೋಷ ಸುದ್ದಿ.
ಅಂತದೇನ್ರೋ ತಮ್ಮಗೂಡ ಸಂತೋಷಿಸುದ್ದಿ?
ಅಣ್ಣ ದಂಡಾಸ್ಪತ್ರೆಯಲ್ಲಿ ಮ್ಯಾನೇಜರ್ ಆಗಿಬಿಟ್ಟ. ನಾನು ಕೂಡ ಈ ನಾಡ ತಾಯಿ ರಕ್ಷಣೆ ಮಾಡುವ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿಬಿಟ್ಟೆ. ನೀವು ಆಶೀರ್ವಾದ ಮಾಡಿ.
ಎದ್ದೇಳಿ ಸಹೋದರರೇ, ಸಂತೋಷವಾಯಿತಪ್ಪ. ನಿಮ್ಮನ್ನು ತಮ್ಮಂದಿರನಾಗಿ ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು. ಇವನು ಮ್ಯಾನೇಜರ್, ನೀನು ಪೊಲೀಸ್ ಇನ್ಸ್ಪೆಕ್ಟರ್. ದೇವರು ಸದಾ ನಿಮ್ಮನ್ನು ರಕ್ಷಿಸಲಪ್ಪ, ರಕ್ಷಿಸಲಿ.
ಅಣ್ಣನ ಶ್ರೀರಕ್ಷೆ ಹಾಗೂ ಈ ನಾಡ ತಾಯಿಯ ರಕ್ಷಣೆಯಿಂದ ಪಡೆದು ಬಂದ ನಿನ್ನ ಕಾಕಿ ಎಂಬ ಖಡ್ಗ ನ್ಯಾಯ ಎಂಬುದನ್ನು ರಕ್ಷಿಸುವಂತಾಗಲಿ.
ಹೌದಪ್ಪ ಸಹೋದರ, ಜನಗಳ ನ್ಯಾಯ ರಕ್ಷಣೆಗಾಗಿ ತೊಟ್ಟ ಈ ನಿನ್ನ ಕಾಕಿ ನ್ಯಾಯ ಮಾರ್ಗಕ್ಕೆ ಸಮ್ಮತವಾಗಿರಲಿ. ತಪ್ಪು ಮಾಡಿದ ಆರೋಪಿ ಅಣ್ಣನೇ ಆಗಲಿ, ತಮ್ಮನೇ ಆಗಲಿ, ಹೆತ್ತ ಮಾತಾ ಪಿತರರಾಗಲಿ, ಅವರನ್ನು ಬಂಧಿಸಿ ನ್ಯಾಯ ದೊರಕಿಸಿಕೊಡುವುದೇ ನಿನ್ನ ಕಾಕಿಯ ಕರ್ತವ್ಯ. ಇದು ರಾಮವಚನ.
ತಣವಂದರ ಕೈ ಚಳಕಕ್ಕೆ ಸಿಕ್ಕು ಬೀಳದೆ ಅಹಂಕಾರಗಳೆಂಬ ಮದ್ದಾನೆಗಳನ್ನು ಮರ್ದಿಸಿ ನಾಡ ತಾಯಿಯ ಕರುಣೆ ಕಂದ ನೀನಾದಾಗಲೇ ಲಂಚ ಎಂಬ ಮಂಚ ಮುರಿದು ಪ್ರಾಮಾಣಿಕತೆ ಎಂಬ ಏನಿರುತ್ತದೆ. ಕೊಲೆ, ಸುಲಿಗೆ, ಸ್ತ್ರೀ ಅಪಹರಣ ದುಷ್ಟರಿಗೆ ನಿನ್ನ ಪೊಲೀಸ್ ಬೆಲ್ಟೇ ಸವಾಲಾಗಲಿ.
ಹೌದಪ್ಪ, ಹೆಣ್ಣು ಹೆಂಡ ರಂಡೆ ರಾಸಿಗಾಗಿ ಬಲೆ ಬೀಳದೆ ನಿನ್ನ ಕರ್ತವ್ಯದ ಮೇಲೆ ಗಮನ ಹರಿಸಿದರೆ ಹಡೆದವರ ಹಾಗೂ ಪಡೆದವರ ಹೆಸರು ಅಜರಾಮರವಾಗಿ ಉಳಿಯುತ್ತದೆ.
ನಿಮ್ಮ ಮಾತನ್ನು ಅಕ್ಷರಶಃ ಪಾಲಿಸಿ ನ್ಯಾಯ, ನೀತಿ, ಧರ್ಮ, ಸತ್ಯ ಎಂಬ ಅಹಿಂಸೆ ಎಂಬ ಐದು ಮಂತ್ರವನ್ನು ಸದಾ ಸ್ಮರಿಸಿ ಈ ನಾಡ ಕೀರ್ತಿಯೊಂದಿಗೆ ಈ ಮನೆ ಕೀರ್ತಿಯನ್ನು ತರ್ತೇನೆ.
ಆಯ್ತಪ್ಪ, ಈಗ ಸಂತೋಷವಾಗಿ ಮುಗಿಯಲಿ ಮದುವೆ ಕಾರ್ಯ. ಯಾಕೆ ಶಶಿಕಾಂತ್, ಆವಾಗಿನಿಂದ ನೋಡ್ತಾ ಇದ್ದೀನಿ, ಸುಮ್ಮನೆ ನಿಂತು ಬಿಟ್ಟಿಯಲ್ಲ. ನಿನಗೂ ಏನಾದರೂ ಮದುವೆ?
ಕ್ಷಮಿಸಣ್ಣ, ನಿನ್ನ ಕಾಲಿಗೆ ಬೀಳುತ್ತೆ.
ಅಂದರೆ ಯಾವ್ದಾದರೂ ಹುಡುಗಿಯನ್ನ ಪ್ರೀತಿ ಮಾಡಿದ್ಯೇನೋ?
ಹೌದಣ್ಣ, ಆ ದಂಡರಾಜ ತಂಗಿಯನ್ನು ಪ್ರೀತಿಸಿದ್ದೇನೆ.
ಅನುಮತಿ ಕೇಳ್ತೀನೋ ಹುಚ್ಚ, ಹೋಗಿ ಹೋಗಿ ನಾಗರ ಹಾವಿನ ಹುತ್ತದಲ್ಲಿ ಕೈ ಇಟ್ಟಿರುವಲ್ಲ, ನಾಚಿಕೆ ಬರುದಿಲ್ಲ ನಿನ್ನ ಹೇಷ ಜನ್ಮಕ್ಕೆ.
ಅಂದರೆ ಈ ಅಣ್ಣನ ಮಾತು?
ಅದನ್ನು ನಾನು ಯೋಚಿಸಬೇಕಾಗಿಲ್ಲ ತಮ್ಮ, ಹಿಂದಿನ ನನ್ನ ಘಟನೆಯನ್ನು ಯೋಚಿಸಬೇಕಾಗಿದೆ.
ಅಂದರೆ ನಿಮಗೆ ಈ ಮದುವೆ ಸಮ್ಮಿತವಿರುತ್ತಿದ್ರೆ ಬಿಟ್ಟು ಬಿಡಿರಿ.
ಹಾಗಲ್ಲ ಸಹೋದರ, ಹಾಗಲ್ಲ. ತಲೆ ತಲಾಂತರದಿಂದ ನಮ್ಮವರ ಮನೆತನದಲ್ಲಿ ವಿರೋಧವಾಗಿ ನಡೆದು ಬಂದ ಆ ಹೆಣ್ಣನ್ನು ಶ್ರೀಮಂತ ಧನರಾಜ ಕೊಡ್ತಾನೆ ಇಲ್ಲ ಅಂತ ಯೋಚನೆ ಮಾಡಬೇಕಾಗಿದೆ. ಆಗಲಿ, ಅದನ್ನೊಂದು ವಿಚಾರಿಸಿ ನಿಮ್ಮ ಒಟ್ಟಿಗೆ ಎಲ್ಲರ ಮದುವೆಯನ್ನು ಮಾಡ್ತೀನಿ, ನಡೆಯಿರಿ.
ಮಿಸ್ಟರ್ ಧರ್ಮರಾಜ್, ನನ್ನ ತಂಗಿಯನ್ನು ಭುಜ ಮಾರುವ ಮಾವಿನ ಹಣ್ಣಲ್ಲ ಮಿಸ್ಟರ್ ಧರ್ಮರಾಜ್. ವ್ಯವಹಾರ ಮಾಡಿ ವ್ಯಾಪಾರ ಮಾಡಬೇಕಾಗುತ್ತದೆ. ಆ ತ್ರಾಸ ಹಿರಿಯನಾದ ನಿನಗೆ ಕೊಡಬಾರ್ದಂತ ಹೇಳಿ ನಿನ್ನ ನುಡಿ ಕೇಳಿ ಸ್ವತಃ ನಾನು ಇಲ್ಲೇ ಬಂದಿದ್ದೇನೆ.
ಪರವಾಗಿಲ್ಲ, ಬನ್ನಿ ಶ್ರೀಮಂತರೇ, ಕುಳಿತುಕೊಳ್ಳಿ. ಅದೇನು ಇರುವುದಂತ ನಾವು ಇರುವರು ವಿಚಾರ ಮಾಡಿಕೊಳ್ಳೋಣ.
ನನ್ನ ನಿನ್ನ ಮಾತಿನಲ್ಲಿ ಹಿಂದೆ ನಿನಗೂ ಮತ್ತು ನನ್ನ ತಂದೆಗೆ ನಡೆದಿದೆ ಇದೆ. ಅದರ ಇರಲಿ, ಈಗ ಮತ್ತೆ ಈ ಮದುವೆಗೆ ಒಪ್ಪಬೇಕಾದರೆ ನನ್ನ ಕಂಡೀಷನ್ಗೆ ನೀವು ಒಪ್ಪಿಕೊಳ್ಳಲೇಬೇಕು.
ಇಲ್ಲ ಅಂದ್ರೆ ಏನ್ ಮಾಡ್ತೀಯ?
ಈ ನಿನ್ನ ಪ್ರೇಮ ಎಂಬ ಹೂದೋಟಕ್ಕೆ ಬೆಂಕಿ ಹಚ್ಚಿ ಬಿಡ್ತೇನೆ.
ಹಾಗೆ ಮಾಡಬೇಡಿ ಶ್ರೀಮಂತರೇ, ಹುಡುಗರು ತಪ್ಪು ಮಾಡಿಬಿಟ್ಟಿದ್ದಾರೆ. ಅವೇನೇ ಇದ್ದರೂ ನಾನು ಒಪ್ಪಿಕೊಳ್ತೀನಿ. ಮೊದಲು ನಿಮ್ಮ ತಂಗಿಯನ್ನು ಕರೆಸಿ ಮುಗಿಸಿ ಬಿಡಿರಿ ಈ ಮಂಗಳ ಕಾರ್ಯವನ್ನ.
ಹಾಗಂತ ಹೇಳ್ತೇನೆ ಕೇಳು. ಕಂಡೀಷನ್ ನಂಬರ್ 1, ನನ್ನ ನಿನ್ನ ಮಾತಿನ ವಿಚಾರದಲ್ಲಿ ಇವ್ರು ಯಾರೂ ಇರ್ಕೊಡ್ದು.
ಆಯ್ತು ಶ್ರೀಮಂತರೇ, ತಮ್ಮಂದಿರ ಈ ಗಿರಿಜನ್ನು ಕರೆದುಕೊಂಡು ನೀವೆಲ್ಲ ಒಳಗೆ ನೀಡಿರಪ್ಪ.
ಹಾಗಂದ್ರೆ ಹೇಗನ್ನ? ಈ ದಂಡರಾಜ್ ಯಾವ್ದಾದ್ರೊಂದು ಮನೆಯ ಮೂರು ಮಾತು ತಗೊಂಡ್ರೆ ಹೇಗನ್ನ? ಎಲ್ಲ ಅದೆಲ್ಲ ನಡೆಯೋದಿಲ್ಲ.
ಶಂಕರ್, ಇದು ನಿನ್ನ ಹಿರಿಯಣ್ಣನ ಆಜ್ಞೆ. ಮೊದಲು ನೀವೆಲ್ಲ ಒಳಗೆ ನಡೆಯಬೇಕು. ಹಾ, ಹೇಳಿ ಶ್ರೀಮಂತರೇ.
ಕಂಡೀಷನ್ ನಂಬರ್ 2, ಈ ನಿನ್ನ ಮನೆಗೆ ಮದುವೆಯಾಗಿ ಬಂದ ನನ್ನ ತಂಗಿಗೂ ಯಾರು ಇರೋದಾಗಿ ಮಾತನಾಡುವ ಹಾಗಿಲ್ಲ. ಕಂಡೀಷನ್ ನಂಬರ್ 3, ನನ್ನ ತಂಗಿ ನಿನ್ನ ಮನೆಗೆ ಬಂದ ತಕ್ಷಣ ನೀನು ಮತ್ತು ಗಿರಿಜಾ ದಾಸಿರಂತೆ ಅವಳ ಸೇವೆಯನ್ನು ಮಾಡಬೇಕು. ಕಂಡೀಷನ್ ನಂಬರ್ 4,
ಏ ನಾಲಾಯಕ್ ದಂಡ್ರಾಜ್, ನಿನ್ನ ರಕ್ತ ಕುಡಿದು ಬಿಟ್ಟು ಮಗನೇ. ದೇವರಂತಿರು ನನಗೆ ನಿನ್ನ ತಂಗಿ ಸೇವೆ ಮಾಡಂತೀಯ? ನಿನ್ನ ಜೀವ ಸಹಿತ ಉಳಿಸಲಾರೆ.
ಶಂಕರ್, ಮನೆಗೆ ಬಂದ ಅತಿಥಿ ಮೇಲೆ ಕೈ ಮಾಡಬಾರ್ದು. ಕೈ ಬಿಡು, ಕೈ ಬಿಡದಿದ್ದರೆ ನನ್ನಾನೇ.
ಇಲ್ಲಣ್ಣ, ಈಗ ನಿನ್ನ ಆಣೆಯನ್ನು ಹಿಂದೆ ತೆಗೆದುಕೊಂಡರೆ ಸೊಕ್ಕಿನಿಂದ ಕೆಕ್ಕೆರಿದು ಪ್ರಶ್ನೆ ಹಾಕಿದ ಈ ಧನಿಕನ ಕಾಲು ಹಿಡಿದು ಕರಗರ ತಿರುಗಿ ನೆಲಕ್ಕೆ ಬಿಡಿದು ಬಿಡುವೆ.
ಶಂಕರ್, ನಿನ್ನ ದೃಷ್ಟಿಯಲ್ಲಿ ನನ್ನ ಕೋಳಿ ಅಂತ ತಿಳಿದು ನಾಲಾಯ್. ನಿನ್ನ ಹೋಲಿ ಆಡುವ ಬೇಟೆ ನಾನೇ ಅಂತ ತಿಳಿ.
ಏಯ್!
ಹಿಂದೆ ಹಿಂಗ ಹಾರಾಡಿದ್ರಲ್ಲ, ತೂರಾಡಿ ಹೋಗಿದ್ದಾರೆ, ಮತ್ತೆ ಬಂದು ನನ್ನ ಕಾಲಿನಲ್ಲಿ ಬಿದ್ದಿದ್ದಾರೆ, ನೆನಪಿರಲಿ.
ಆ ಬೇಟೆಗಾರನ ಸಿಟ್ಟು ಹೇಗೆ ಬದಲಿ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು.
ಮಿಸ್ಟರ್ ಧರ್ಮರಾಜ್, ಹಿಂಗ ನಿನ್ನ ತಮ್ಮನ ಮಾತನ್ನು ಕೇಳ್ಕೊಂತ ಮೂಕನಾಗಿ ನಿಂತರೆ ನೀನು ಯಾವ ಕಾರ್ಯವೂ ಕೈಗೊಳ್ಳುವುದಿಲ್ಲ. ಕಂಡೀಷನ್ ನಂಬರ್ 4, ಇದನ್ನು ನನ್ನ ತಂಗಿಯ ಮುಂದೆ ಹೇಳಿ ಕಳಿಸುತ್ತೇನೆ, ನೀನು ಒಪ್ಪಿಕೊಂಡರೆ ಮಾತ್ರ ಮದುವೆ ವಿಚಾರ, ಇಲ್ಲ ಅಂದ್ರೆ.
ಆಯ್ತು ಶ್ರೀಮಂತರೇ, ನನ್ನ ಮಾರುತೇಶ್ವರನ ಹಾಗೂ ಗ್ರಾಮ ದೇವತೆಯ ಸಾಕ್ಷಿಯಾಗಿ ನಾನು ನಿಮ್ಮ ಕಂಡೀಷನ್ಗೆ ಒಪ್ಪಿಕೊಂಡಿದ್ದೇನೆ. ಬೇಗ ನಿಮ್ಮ ತಂಗಿಯನ್ನು ಕರೆಸಿ ನನ್ನ ಮನೆಯ ಸೊಸೆಯಾಗಬೇಕು. ಹಾ ತಮ್ಮಂದ್ರ, ಗಿರ್ಜಾ, ಬನ್ನಿರಮ್ಮ.
ಲೆಕ್ಕಾಚಾರ ಲಿಬ್ನ ಬತ್ತು.
ಅಲ್ರಿ ಜನರ, ತಂಗಿ ಕೂಡ ಪಕ್ಕ ಆಚಾರನ ಕರ್ಕೊಂಡ್ ಬಂದನ್ರಿ.
ಆಚಾರ್ಯ ಕರ್ಕೊಂಡ್ ಬಂದ್ಯಾ?
ಹೌದ್ ನೋಡ್ರಿ.
ನೀವೇನು ತಂಗಿ ಮದ್ವಿ ಮಾಡತ್ತೆ ಹುರುಪ್ನಾಗ ಇದ್ರಿ ಬಿಡ್ರಿ. ಅಪ್ಪರ ಅಪ್ಪರ ನಿಮ್ಗೆ ಅವ್ರು ಸೊಸಿ ಆಗ್ಬೇಕಂತ ತಂಗಿ ಆಗ್ಬೇಕ್ರಿ. ಸೊಸಿ ರೀ, ಸೊಸಿ ಮದುವೆ ಒಳಗ ನೀವು ಹುರುಪದ್ರಿ ಹೇಳ್ರಿ. ನಮ್ಮನ್ನ ಕರೆದೇ ಇಲ್ಲಲ್ರಿ ಒಂದ್ ಈಟ್ರ.
ಆನ್ಲೈನ್ ಮೇಲೆ ಮದುವೆ ಚಾಲೂ ಐತಿ.
ಏನ್ರಿ?
ಆನ್ಲೈನ್ ಮೇಲೆ.
ಡೌನ್ಲೋಡ್ ಮಾಡಿ ಮಕ್ಕಳು ಅಲ್ಲೇ ಮಾಡಿಸ್ತೀರನ?
ಎಲ್ಲ ಫೋನ್ ಪ್ಲೇ ಮೊಬೈಲ್.
ಫೋನ್ ಕ್ಲೇ ಎಲ್ಲದೇಪ್ಪ, ಫೋನ್ ಪೇ.
ಅಲ್ಲೇ.
ಅಪ್ಪ ಯಪ್ಪ, ಸ್ವಾಮೀಜಿ ಎಲ್ಲದನ?
ಯವ್ವ ಬಂದಾನ ಸ್ವಾಮಿ ಅಪ್ಪ. ಟೊಪ್ಪಿಗೆ ಹಾಕೊಂಡ್ ಬಂದಾನ ಸ್ವಾಮಿ ಅಪ್ಪ.
ಆ ಇವ ಪಕ್ಕ ನಿತ್ಯಾನಂದ ಸ್ವಾಮೀಜಿನ ಇವ. ಬಾಯಪ್ಪ, ನೀ ಯಾವ್ದ್ ಮಠ ಉದುರಿಸಿಯಪ್ಪ? ಯಾವ ಮಠ ಉದುರಿಸಿ? ಯಾವುದೇ ಇಲ್ಲ.
ಯಾವ ಸಾವಿರ ಮಟ್ಟಕ್ಕೆ ನಾವು ಅಧ್ಯಕ್ಷರದವ.
ಅದಕ್ಕ ಅನ್ಕೊಂಡಿ ನಿಂದ ಜಳಗಿ ನೋಡಿ.
ಯಾರ ಸಾವಿರ ಮಠ?
ಸ್ವಾಮ್ಯಾರ ಮುಗಿಸ್ರಿ, ಚಂದಾಗ ಮದ್ವಿ ಮಾಡಿಸಿ. ಅಯ್ಯೋ ಮಂಗಳಾರತಿ ಹೋದಿವ.
ಏ ಮಗನ ಮಂತ್ರ ಅಂದ್ ಹುಗ್ಗಿ ಹೋಗೋಣ ನಾವು.
ಮಂತ್ರ ಮಂತ್ರ.
ಅಂತವ.
ಹಾ, ಮೈಕಿಗೆ ಬಾ. ಬಾರೋ ಓಟಿ ಸ್ವಾಮೀಜಿ ಬಾ ಮುಂದ.
ಇಲ್ಲೇ ಇಲ್ಲೇ ಇಲ್ಲಿ ಇಲ್ಲೇ ಇಲ್ಲಿ ಇಲ್ಲಿ ಇಲ್ಲೇ.
ಆಚಾರ್ಯವರೇ, ಮಂತ್ರ
ಹಾ, ಅವಂಗ ಯಾಕೆ ಸೊನ್ನೆ ಅದು?
ಆಚಾರ್ಯವರೇ, ಮಂತ್ರ ಪ್ರಾರಂಭಿಸ್ರಿ.
ಏ ಯಪ್ಪ, ನೀ ಮಂತ್ರಕ್ಕೆದ ಮೂರ್ಚ ಮಂದಿ ಬೀಳ್ತೀನಿ.
ಹಾ,
ತಡಿ, ಎಲ್ಲಾ ಮದುಮಕ್ಕಳು ಎದ್ದಿಂದ್ರಿ.
ಎಲ್ಲಾ ಮಣ್ಮಕ್ಳು ಹೇಳ್ತೇನ್ರಿ.
ತಗೊಳ್ಳು, ತಡ್ಕೋ.
ನಿಲ್ಸಿ ಮದುವೆಯನ್ನು.
ತಡ್ರಿ ಅಪ್ಪರ, ಅವರ ಎಲ್ಲಾರು ಮುಂದಕ್ಕೆ ಬರ್ರಿ, ಮುಂದಕ್ಕೆ ಎದ್ದು ಬರ್ರಿ.
ಅಳಿಯನಂತ ಹೇಳಿ 10 ಚಂಡಿ ನೀರು ಹಾಕುತ್ತೀನಿ.
ಹಾ,
ಯಪ್ಪ, ನಿಂಗ್ ಮದ್ವಿ ಇಷ್ಟ ಐತಿಲ್ಲ? ಒಲ್ಲೆ ಅಂದ್ರ ಹೇಳ, ಇವತ್ ತಯಾರದಾನ ಈಗ.
ಈಗ ಹಾ ಹಾ ಮಂತ್ರ ಚಾಲು ಮಾಡ್ರಿ.
ಹಾ, ಒಬ್ರಿಗೊಬ್ರು ಹಾರ ಬದ್ಲಾಸ್ಕೊಂತ ಹೇಳು. ಅಯ್ಯೋ ಸುರು ಅಲ್ಲಿ ಸ್ವಾಮಿ.
ತದೇವ ಲಗ್ನಂ ಸುದಿನಂತು ದೇವಾ,
ಓ
ಹಾ, ತಾರಾವಂತು ದೇವಾ
ತಾರಾಬಲಂ ಚಂದ್ರಬಲಂತು ದೇವಾ, ವಿದ್ಯಾಬಲಂ ದೈವಬಲಂತು ದೇವಾ, ಸುಮೂರ್ತೆ ಸಾವಧಾನ.
ಆ, ಸ್ವಾಮಿ, ಸ್ವಾಮ್ಯಾರ, ಓ ತಗೋ, ಕಲ್ ತಗೋ.
ಅಲ್ಲ, ಮತ್ತೆ ಅವ್ರಿಗೆ
ಅಲ್ಲ, ಒಂದರ ನಾಲ್ಕು ಮದ್ವಿ ಮಾಡ್ಸೀನಿ, ಚಲೋ ಅಂತ್ರಾಗ
ಯಾರ 12 ಮದಿ ಮಾಡ್ತೇನೆ.
ಚಲೋ ಅದಾನ, ಹೊಯ್ಕೊಂಡ್ ತಗ್ಯಾವ,
ಯಾವ ಹೋಗೋದು ಆಕೆ ಚಲೋ ಆಗ್ಯಾವ.
ಚಲೋ ಆಗ್ಯಾವ. ಸರಿ ಬರ್ರಿ, ಅವರ ಅಪ್ಪರ ಮುಂದ್ ಬರ್ರಿ ಒಬ್ಬೊಬ್ರು.
ಬರ್ರಿ
ದೊಡ್ಡೋರ್ ಯಾರಾದ್ರೂ ಬರ್ರಿ ಇಲ್ಲಿ.
ಬರ್ರಿ ಇಲ್ಲಿ.
ಅಪ್ಪರ ತಡ್ರಿ, ನಾ ಕೇಳಿ ಹೆಸರು ಕೇಳಿ ಹೋಗ್ಬಿಡ್ತೀನ್ರಿ.
ಅಮ್ಮ ಅಮ್ಮ, ತುಂಬಿದ ಮಂಟಪದಲ್ಲಿ ಹಾಗೆಲ್ಲ ಕಣ್ಣೀರು ಹಾಕಬಾರದಮ್ಮ.
ಎಣ್ಣ ಹೆಸರು ಕೇಳಿ ನಾ ಕೇಳೋ ಅಂತ ತಡಿ ಒಂದಿಟ್ಟು. ಯಾವ ಬಾ ಮುಂದಕ್ಕೆ, ಆಮೇಲೆ ನಾ ಹೋಗ್ಬಿಡ್ತೀನಿ. ಅವ ಸಾಮಾಡ್ ನಿಂದು ಬಾಳ ಐತಾಳೆ ಅವ. ನಾ ಹೊಕ್ಕಿನ ಬಾರ್ ಬೇ, ಹೊಟ್ಟೆ ಹಸ್ತೈತ್ ನನಗೂ ಬಾ.
ಅಮ್ಮ ಗಿರಿಜಾ, ತುಂಬಿದ ಮಂಟಪದಲ್ಲಿ ಹಾಗೆಲ್ಲ ಕಣ್ಣೀರು ಹಾಕಬಾರದಮ್ಮ. ಅದಕ್ಕೆಲ್ಲ ನಾನಿದ್ದೇನೆ. ನೀವೆಲ್ಲರೂ ಸುಖ ಸಂತೋಷದಿಂದ ಇರಬೇಕೆಂಬುದೇ ನನ್ನ ಆಸೆ. ಎಲ್ಲಿ ನಗುತ್ತಮ್ಮ ಹೇಳಮ್ಮ, ನಿಮ್ಮ ಯಜಮಾನರ ಹೆಸರೇನು?
ನಾ ಎದಕ್ ಬಂದೀನಿ ಮತ್ತಿಲ್ಲಿ? ಯವ್ವ ಅಳಬೇಡಿ ಯವ್ವ, ನಿನ್ನ ಮುಂಜಾನೆ ಒಂದ್ ಲೆಗ್ ಪೀಸ್ ಫ್ರೀ ಕೊಡಿಸ್ತೀನಿ, ಅಳಬೇಡಿ ಯವ್ವ.
ಅದನ್ನ ನೀನ ತಿನ್ನು,
ನಾ ಎಕ್ಸ್ಪರ್ಟ್ ಅದೀನಿ ಯವ್ವ ಅದ್ರೊಳಗ.
ನಾವ್ ತಿನ್ನಂಗಿಲ್ಲ.
ಬಿಟ್ರೆ ನಿಮ್ಮ ಅಣ್ಣನ್ ಹಂಗದೀನಿ ಅವಣ್ಣ. ಯವ್ವ ಸಾರಿ, ನಿಮ್ ನನ್ನ ನಾನಾ ಮಾಮಾರ ಅನ್ನಕತ್ ನೀವು ಮತ್ತೆ ಎಲ್ಲಿ ನಿಮ್ದು ಡಿವೋರ್ಸ್ ಆಕೈತಿ ಯಾರಿಗೆ ಗೊತ್ತು. ಹೋಲ್ ಬಿಡವ್ವ, ಗಂಡನ ಹೆಸರು ಚಂದಾಗ ಒಡಪಿಟ್ಟು ಪೂಚೆವ
ಹಣೆಗೆ ಕುಂಕುಮ ಚಂದ, ಕೊರಳಿಗೆ ಮಾಂಗಲ್ಯ ಚಂದ, ನನಗೆ ನನ್ನ ಪತಿ ದೇವರಾದ ಶಂಕರನೇ ಚಂದ.
ಹೊಡಿ ಸಿರ್ರ ಒಪ್ಪಿಟ್ಟು. ಸರಿ ಇಂದಕ್ಕೆ ಅಪ್ಪರ್ ನೀವು ಬರ್ರಿ, ಒಟ್ಟ ನಾಚಬೇಡ್ರಿ ನೀವು.
ನಾನು
ಹಾ ಹಾ ನಮ್ಗೆ ಗೊತ್ತೈತ್ರಿ ನೀವು ಬಿರುಸಿಗೆ ಬಿದ್ದಿರಿ ಅಂತ. ತಡ್ರಿ ನಾ ಕೇಳ್ತೀನಿ. ಅವರಂತರು ಬಿರುಸ್ನ್ಯಾಗ ಹೊಡೆದ್ರಿ, ನೀವು ಒಂದ್ ಸ್ವಲ್ಪ ಗಿಚ್ಚ ಗಿಲಿ ಪಚ್ ಪಲ ಪಲ ಆಗ್ಬೇಕು ನೋಡ್ರಿ, ಹಂಗೆ ಬಸ್ರಿ.
ಕಷ್ಟಕ್ಕೆ ಕುಗ್ಗದೆ, ನಿಷ್ಠಕ್ಕೆ ಬಗ್ಗದೆ, ಸದಾ ಜಗ ಬಳಗುತ್ತಿರುವ ನನ್ನ ಮಡದಿ ಗಿರಿಜಾ.
ಅವರ ಓ ಬಾ ಅವ್ವ ಯವ್ವ ಅಳಬಾಡ ಬಾಯ್ ಯವ್ವ. ನೋಡ್ಯವ್ವ, ಮಾಮಂದ ಸ್ವಲ್ಪ ಬೇಸಿ ಗಿಚ್ಚನಂಗೆ ಪೂಚ್ಬೇಕು ನೋಡ್ಯವ. ನೋಡ್ ಮಾಮಾಗ ಮಾಮ ಹುರುಪ್ ಎದ್ದ ನಿಂತಾನೆ ಇವತ್ತ.
ಲಕ್ಷ್ಮಿ ಇರೋದು ಕಮಲದ ಮೇಲೆ, ಕಮಲ ಇರೋದು ಕೆಸರಿನಲ್ಲಿ, ನಾನಿರೋದು ನಮ್ಮೂರ ಉಸಿರಿನಲ್ಲಿ.
ಸರಿ ಅವ್ವ.
ಶಶಿಕಾಂತ್ ಅಂತ.
ಏ ಯಪ್ಪ ನೀ ತಡಿ, ಮಗಳದ ಮದ್ವಿ ಮಾಡಿಲ್ಲ, ಮದ್ಯದ ಕ್ಯಾಮರಾಗ ಹೋಕ್ಕ ನೀವ ಮಗಳದ. ಯವ್ವ ನಂದ ಗೋಪಾಲ್ ಬಂದ ನೀವ ಅಪ್ಪರ ಬರ್ರಿ ಇಲ್ಲಿ. ಅವರಂತ್ರ ಬೇಸೆ ಗೀಚಿದ್ರ, ನೀವು ಗೀಚಿ ಬಿಡ್ರಿ ಹಂಗಂದ್ರ.
ಈ ಶಶಿಕಾಂತನ ನಿತ್ಯ ಜ್ಯೋತಿ ಸುನಿತಾ.
ಇಟ್ಟನ್ರಿ? ಹಾ, ಎಲ್ಲಾರು ಚಂದಂಗ ಮದ್ವೆ ಆತು. ಚಲೋ ಅಂದ್ರ ಒಂದ್ ನಾಕ್ ನಾಕ್ ಡಜನ್ ಹಳದ್ ಬಿಡ್ರಿ. ಹಾ, ಈ ಸತಿ RCB cup ಗೆದ್ದೈತಿ, ನಿಮ್ದೊಂದು ಮುಂದ ಟೀಮ್ ಬಂತಂದ್ರ ಅದೊಂದ್ ಕಪ್ ಗೆಲ್ ಬಿಡ್ಲಿ.
ಹಾ ತಮಗೌಡ್ರ, ಎಲ್ಲ ನಿಮ್ಮ ಹಿರಿಯರಿಗೆ ನಮಸ್ಕಾರ ಮಾಡಿ ಒಳಗೆ ಹೋಗುವಂತರಾಗ್ರಿ.
ಇನ್ ಮೊದಲ್ ನನಗ್ ಮಾಡ್ರಿ, ನಾ ಹಿರಿಯರಲ್ಲ. ತಗೋ 8 ನಂಬರ್ ನೋಡ್ಯವ, ಹೊಸ ತಗೋ.
ಶ್ರೀಮಂತರೇ, ನೀವು ಇವರೊಂದಿಗೆ ಒಳಗೆ ಬನ್ರಿ.
ಆಯ್ತು ಧರ್ಮರಾಜ್, ಬರ್ತೀನಿ.
ಅಪರ ಮದುವೆ ಅಂತೂ ಎಲ್ಲಾರ್ದು ಖುಷಿ ಖುಷಿ ಎಲ್ಲ ಆಯ್ತು. ಎಲ್ಲಾರು ಸೇರಿ ಹಾಡಿ ನಲಿಯೋನ್ರಿ, ಎಲ್ಲಾರು ಹಾಡಿ ನಲಿಯೋನ್ರಿ.
ಜಿಗಿ ಜಿಗಿದು ಹಾಡುವೆ ಕನಕನವು ನಿನ್ನದೇ. ನೀನಾದೆ ನೀನಾದೆ ನಾನೇ ಜನ ಹೀರಿಕೋ. ಹೃದಯ ನೀನಾದೆ, ಉಸಿರು ನೀನಾದೆ, ಬಂದು ನನ್ನಲ್ಲಿ ಸೇರಿಕೋ.
ಜಿಗಿ ಜಿಗಿದು ಹಾಡುವೆ ಕನಕನವು ಚೆಲ್ಲಲಿ, ಜಿಗಿ ಜಿಗಿದು ಹಾಡುವೆ ಕನಕನವು ನಿಲ್ಲಲಿ, ಹನಿಗಾಗು ಸಿಂಧೂರ ಬೆರಗಾಗು ಸರಸದಲ್ಲಿ ನನ್ನ ಸೇರುವ.
ಬನ್ರಿ ಹೋಗೋಣ.